ವೀರಶೈವ ಧರ್ಮದಲ್ಲಿ ಗುರು ಕೊಟ್ಟಂತ ಇಷ್ಟಲಿಂಗವನ್ನು ದಿನನಿತ್ಯದಲ್ಲಿ ಧರಿಸಿ ಒಂದು 2 ನಿಮಿಷ ಪೂಜಾ ಮಾಡಿದರೆ ಸಕಲ ದೇವಾನುದೇವತೆಗಳನ್ನ ಪೂಜೆ ಮಾಡಿದಂಥ ಪುಣ್ಯದ ಫಲ ನಿಮಗೆಲ್ಲ ಸಿಗ್ತಾ ಇದೆ. ಭಕ್ತಿ ಭಂಡಾರಿ ಬಸವಣ್ಣವರು ಹೇಳಿದರು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತಂದ್ರು. ಜಗತ್ತನ್ನ ವ್ಯಾಪಿಸಿರುವಂತಹ ಪರಮಾತ್ಮ ಭಕ್ತರ ಭಕ್ತಿಯನ್ನು ಮೆಚ್ಚಿ ಅಂಗೈಯಲ್ಲಿ ಕರದಿಷ್ಟಲಿಂಗವಾಗಿ ಪೂಜೆಗೊಳ್ತಾ ಇದ್ದಾನೆ. ಆ ಲಿಂಗ ಪೂಜಾನುಷ್ಠಾನದಿಂದ ಈ ಜನ್ಮದಲ್ಲಿ ಮಾಡಿದಂಥ ಕರ್ಮಗಳೆಲ್ಲ ಅವುಗಳ ಜೊತೆಗೆ ಶಿವಪೂಜಾ ಪರೋಭೂತ್ವ ಪೂರ್ವ ಕರ್ಮ ವಿವರ್ಜಯೇ. ಪೂರ್ವ ಜನ್ಮದಲ್ಲಿ ಏನಾದರೂ ಕರ್ಮಗಳು ನಮ್ಮನ್ನ ಬೆನ್ನು ಹತ್ತಿ ಬಂದಿದ್ರೆ ಆ ಇಷ್ಟ ಲಿಂಗಾರ್ಚನೆಯಿಂದ ಅವೆಲ್ಲವೂ ಕೂಡ ದೂರವಾಗಿ ಮನುಷ್ಯನಿಗೆ ಸುಖ ಶಾಂತಿ ಪ್ರಾಪ್ತವಾಗ್ತಾ ಇದೆ. ಆ ಕಾರಣದಿಂದಲೇ ವೀರಶೈವ ಧರ್ಮದಲ್ಲಿ ದಿನಕ್ಕ 3 ಹೊತ್ತು ಪೂಜಾ ಮಾಡು ಅಂತ ಹೇಳ್ತಾರೆ. ನಾವೇನಾದ್ರೂ ನಿಮಗೆ ಹೇಳಿದ್ರೆ ನೀವು ಕೂಡಲೇ ಅಂದು ಬಿಡಬಹುದು, ನಿಮಗಂತೂ ಕೆಲಸ ಇಲ್ಲ ಬಗಸಿಲ್ಲ, 3 ಹೊತ್ತಾದ್ರೂ ಮಾಡ್ತೀರಿ, 6 ಹೊತ್ತಾದ್ರೂ ಮಾಡ್ತೀರಿ, ನಾವೆಲ್ಲಿಂದ ಮಾಡಬೇಕು ಅಂತ ಭಾವನೆ ಬರಬಹುದು. ಆದರೆ ವೀರಶೈವ ಧರ್ಮ ಕೊಟ್ಟಂತ ಉದಾರ ರಿಯಾಯಿತಿಯನ್ನ ಬೇರೆ ಯಾವುದೇ ಧರ್ಮಗಳು ಕೊಟ್ಟಿಲ್ಲ. ನೀವು ಇಸ್ಲಾಂ ಧರ್ಮ ನೋಡಿ, ದಿನಕ್ಕೆ 5 ಹೊತ್ತು ನಮಾಜ್ ಮಾಡ್ಬೇಕು ಮಾಡ್ತಾರ. ಕ್ರೈಸ್ತ ಧರ್ಮ ನೀವು ನೋಡಿ, ಪ್ರತಿ ಭಾನುವಾರ ಚರ್ಚಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಜೈನ ಬೌದ್ಧ ಧರ್ಮಗಳು ನೋಡ್ರಿ, ಬಸದಿಯಲ್ಲಿ ಹೋಗಿ ತಮ್ಮ ಧರ್ಮ ಆದರ್ಶಗಳನ್ನು ಪರಿಪಾಲನೆ ಮಾಡ್ತಾರೆ. ಬ್ರಾಹ್ಮಣ ಸಂಪ್ರದಾಯದವರನ್ನು ನೋಡಿ ಯಾರೇನೇ ಟೀಕೆ ಮಾಡಲಿ, ಟಿಪ್ಪಣಿ ಮಾಡಲಿ, ಅದಕ್ಕೆ ಬೆಲೆಯನ್ನ ಕೊಡದೆ ತಮ್ಮ ಧರ್ಮದ ಆಚರಣೆಗಳನ್ನು ಮಾಡಿಕೊಂಡು ಬರ್ತಾರೆ. ಆದರೆ ವೀರಶೈವ ಧರ್ಮದಲ್ಲಿ ಏನೆಲ್ಲ ಆಧ್ಯಾತ್ಮ ಸಂಪತ್ತು ಬೆಟ್ಟದಷ್ಟಿದ್ರೂ ನಮ್ಮ ಜನ ತಿಳಿಯುವಂತ, ತಿಳಿದುಕೊಂಡದ್ದನ್ನ ಆಚರಣೆಯಲ್ಲಿ ತರುವಂತ ಜನರ ಸಂಖ್ಯೆ ಬಹಳಷ್ಟು ಕಮ್ಮಿ ಇದೆ. ಏನು ನಮ್ಮ ರಾಜೇಶ್ವರ ಶ್ರೀಗಳು ಹೇಳಿದರು, ಇವತ್ತು ಮೇಹಕರ್ ಮಠದ ಲಿಂಗೈಕ್ಯ ವಿರೂಪಾಕ್ಷೇಶ್ವರ ಶಿವಾಚಾರ್ಯ ಶ್ರೀಗಳಾಗಲಿ, ಅದೇ ದಾರಿಯಲ್ಲಿ ಬೆಳೆದು ಬಂದಂತ ಲಿಂಗೈಕ್ಯ ರಾಚೋಟೇಶ್ವರ ಶ್ರೀಗಳಾಗಲಿ, ಭೌತಿಕ ಸಂಪತ್ತಿಗಾಗಿ ಹಪಹಪಿಸದೆ ಭಕ್ತರ ಬಾಳಿಗೆ ಶಿವಜ್ಞಾನದ ಅರಿವನ್ನು ತುಂಬಿ ಸಂಸ್ಕಾರದ ಮೂಲಕ ಬಾಳ ಬದುಕಿಗೆ ಒಂದು ಶ್ರೇಯಸ್ಸನ್ನ ಏನು ಉಂಟು ಮಾಡಿದ್ರಲ್ಲ, ಅದು ಸಾಮಾನ್ಯವಾದಂಥ ತಪಸ್ಸಲ್ಲ. 12,000 ಕಿಲೋಮೀಟರ್ ಎಂಥ ಗಟ್ಟಿ ಸಂಕಲ್ಪ. ವಿರೂಪಾಕ್ಷೇಶ್ವರ ದೇವಸ್ಥಾನ ಆಗೋ ತನಕ ನಾನು ಕಾಲಲ್ಲೇ ಆವಿಗೆ ಹಾಕೋದಿಲ್ಲ, ಮೃಷ್ಟಾನ್ನ ಭೋಜನ ಮಾಡೋದಿಲ್ಲ ಅನ್ನುವಂಥ ಈ ದೃಢ ನಿರ್ಧಾರ, ಅವರಲ್ಲಿರುವಂಥ ನಿಯಮ ನಿಬಂಧನೆಗಳ ಪರಿಪಾಲನೆ ಎಷ್ಟು ಕಠೋರವಾಗಿ ನಡೆಸಿದ್ದು ಅನ್ನೋದು ಇವತ್ತಿನ ಜನತೆಗೆ ಅದು ಗೊತ್ತಾಗಬೇಕು. ಇವತ್ತು ನಾವೇನಾದರೂ ಸುಖವಾಗಿ ಅದೇ ಅಂದ್ರೆ ಹಿಂದಿನವರು ಮಾಡಿದಂಥ ಪುಣ್ಯದ ಫಲ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ. ನಾವು ಮಾಡಿದ ಪುಣ್ಯದ ಫಲ ಇತ್ತು ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಅದನ್ನ ಅನುಭವಿಸ್ತಾರೆ. ಅದಕ್ಕೆ ಮನುಷ್ಯ ಜೀವನದಲ್ಲಿ ನಮ್ಮಿಂದ ಎಷ್ಟು ಸಾಧ್ಯತೆ ಅಷ್ಟು ಒಳ್ಳೆಯದನ್ನು ಮಾಡಲಿಕ್ಕೆ ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥ ಅವಶ್ಯಕತೆ ಇದೆ. ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳು ಇಂಥ ಮಹಾಪೂಜೆಯನ್ನ ಒಂದು ದಿನವಲ್ಲ, ಎರಡು ದಿನವಲ್ಲ, ಮೂರು ದಿನವಲ್ಲ, ಒಂದೊಂದು ಪ್ರಾಂತ ಪ್ರದೇಶದಲ್ಲಿ ಒಂದು ತಿಂಗಳ ಕಾಲ ಮಾಡಿ ಆ ಭಾಗದಲ್ಲಿ ಧರ್ಮ ದುಂದುಬಿಯನ್ನು ಮೊಳಗಿಸ್ತಾ ಇದೆ. ಕೇವಲ 3 ದಿನಗಳಲ್ಲಿ ಈ ವಾತಾವರಣ ಇಲ್ಲಿ ನಾವು ಕಾಣ್ತೇವಂದ್ರೆ ಒಂದು ತಿಂಗಳು ಮಾಡಿದರ ಪರಿಣಾಮ ಎಷ್ಟು ಆಗ್ಬೋದು ಅನ್ನೋದನ್ನ ಪ್ರಜ್ಞಾವಂತರಂತ ನೀವೆಲ್ಲ ವಿವೇಚನೆಯನ್ನ ಮಾಡುವಂತ ಅಗತ್ಯ ಇದೆ. ಮನುಷ್ಯನಿಗೆ ಬರುವಂತಹ ಸಂಕಷ್ಟಗಳು ಯಾಕೆ ಬರ್ತಾವಂತ ಶ್ರೀಗಳು ಹೇಳಿದರು. ಕುಲ ಗುರುವಿನನ್ನ, ಕುಲದೇವರನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ, ಅನಾದರ ಭಾವನೆಯಿಂದ ಕಂಡದ್ದಾದ್ರೆ ಆ ಕಷ್ಟಗಳು ನಮ್ಮನ್ನ ಬೆನ್ನು ಹತ್ತಿ ಬರ್ತಾವ. ನೀವು ಯಾರ ಹತ್ರ ಏನಾದರೂ ಶಾಸ್ತ್ರ ಕೇಳಕ್ ಹೋದ್ರೆ ಅವ್ರು ನಿಮಗೆ ಹೇಳ್ತಾರೆ, ನಿಮಗೆ ಗುರುವಿನ ಶಾಪ ಇದೆ, ಆ ಗುರುವಿನಲ್ಲಿ ಹೋಗಿ ನಿಮ್ಮ ಭಕ್ತಿಯನ್ನ ಸಲ್ಲಿಸಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಬನ್ನಿ, ಮುಂದೆ ನಿಮಗೆ ಒಳ್ಳೆಯದಾಗ್ತಾ ಇದೆ ಅಂತ ಹೇಳ್ತಾರೆ. ಅದು ಸುಳ್ಳಾದಂಥ ಮಾತಲ್ಲ. ಮನೆ ದೇವರು ಮತ್ತು ಮನೆ ಗುರುವಿಗೆ ವೀರಶೈವ ಧರ್ಮದಲ್ಲಿ ಪ್ರಥಮ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶ್ರೀಮದ್ ರಂಭಾಪುರಿ ಶಾಖಾ ಮಠವಾಗಿ ಮೇಕರ್ ಕಟ್ಟಿಮನಿ ಹಿರೇಮಠ ನಮ್ಮ ಭಾರತೀಯ ಉತ್ಕೃಷ್ಟ ಸಂಸ್ಕೃತಿಯನ್ನ, ಗುರು ಪರಂಪರೆಯ ಆದರ್ಶ ಮೌಲ್ಯಗಳನ್ನ ಎತ್ತಿ ಹಿಡಿದಿದೆ. ಶ್ರೀಗಳವರು ಮಾಡುವಂತ ಎಲ್ಲ ಧರ್ಮ ಕಾರ್ಯಗಳಿಗೆ, ಸಾಮಾಜಿಕ ಕಾರ್ಯಗಳಿಗೆ ನೀವೆಲ್ಲ ಏನು ಆಸರೆಯಾಗಿ ಸೇವಾ ಮಾಡ್ತಿರಲ್ಲ, ಅದು ಬಹಳಷ್ಟು ಬಹುದೊಡ್ಡ ಶಕ್ತಿಯನ್ನ ಶ್ರೀಗಳವರಿಗೆ ತಂದು ಕೊಟ್ಟಿದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಇವತ್ತು ಭೌತಿಕವಾಗಿ ಸಂಪತ್ತಿರುವಂತಹ ಮಠಗಳು ಬೇಕಾದಷ್ಟದಾವ, ಆದರೆ ಭೌತಿಕ ಸಂಪತ್ತು ಸ್ವಾಮಿಗಳಿಗೆ ಮುಖ್ಯವಲ್ಲ, ಮಠಗಳಿಗೆ ಮುಖ್ಯವಲ್ಲ. ಆದರೆ ಮಠದ ಸಂಪತ್ತು ಯಾವುದಂದ್ರೆ ಮಠದ ಶಿಷ್ಯರೇ ನಿಜವಾದಂತಹ ಸಂಪತ್ತು ಅಂತ ತಿಳಿದು ಮಾರ್ಗದರ್ಶನ ನೀಡಿದವರು ಮೇಕರ್ ಕಟ್ಟಿಮನಿ ಹಿರೇಮಠದ ರಾಜೇಶ್ವರ ಶ್ರೀಗಳವರು. ಅವರು ಏನೇನು ಸಂಕಲ್ಪ ಮಾಡಿದ್ದಾರೆ, ಸಂಕಲ್ಪ ಮಾಡಿದಂಥ ಎಲ್ಲ ಕಾರ್ಯಗಳು ನೀರಲ್ಲಿ ಕಲ್ಲು ಎತ್ತಿದ ಹಾಗೆ ಸುಲಭವಾಗಿ ಪರಿಪೂರ್ಣಗೊಂಡದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಆಡುವ ಮಾತು ಸ್ವಲ್ಪ ನಿಷ್ಠುರವಾದರೂ ಆ ಮಾತಿನ ಹಿಂದೆ ಸತ್ಯ, ಧರ್ಮ, ಸಂಸ್ಕೃತಿಯ ಸಂರಕ್ಷಣೆಗಾಗಿ ಆ ಕಠಿಣ ಮಾತುಗಳ ಹೊರತು ಯಾರದೇ ಮನಸ್ಸನ್ನ ಘಾಸಿಗೊಳಿಸಬೇಕನ್ನುವಂಥ ಭಾವನೆಗಳನ್ನು ಶ್ರೀಗಳವರು ಹೊಂದಿಲ್ಲ. ಈ 3 ದಿನಗಳ ಕಾಲ ಜಗತ್ತು ಎಲ್ಲವನ್ನೂ ಕೂಡ ಮರೆತು ನಿಮ್ಮೆಲ್ಲರ ಮಧ್ಯದಲ್ಲಿ ಅತ್ಯಂತ ಸಂತೋಷದಿಂದ ನಾವಿದ್ದೇವೆ. 2 ದಿನಗಳ, 3 ದಿನಗಳ ಕಾಲ ಇದ್ದಂಥ ಸಂತೋಷ ಇವತ್ತು ನಮಗಿಲ್ಲ. ಯಾಕಪ್ಪ ಅಂದ್ರೆ ಇವತ್ತು ಈ ಪೂಜಾ ಮುಗಿತಾ ಇದ್ದಂತೆಯೇ ಮೇಕರ್ ಗ್ರಾಮದಿಂದ ಮುಂದೆ ಹೋಗ್ಬೇಕಲ್ಲ. ಬಹುಶಃ ನಾವು ಹೋಗುವಾಗ ಯಾವ ಕೊರಗನ್ನು ನಾವು ಕಾಣ್ತೇವೆ ಅಂಥದ್ದೇ ಕೊರಗು 3 ದಿನಗಳ ಕಾಲ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಇದ್ವಿ. ಇವತ್ತು ಜಗದ್ಗುರುಗಳನ್ನ ಬೀಳ್ಕೊಡ್ತೇವೆ ಅನ್ನುವಂಥ ನೋವಿನ ಧ್ವನಿಯೂ ಕೂಡ ತಮ್ಮೆಲ್ಲರಲ್ಲಿ ಬರಲಿಕ್ಕೆ ಸಹಜ ಸಾಧ್ಯ ಇದೆ. ಕಾರಣ ಏನು ಅಂದ್ರೆ ಗುರು ಶಿಷ್ಯರ ಬಾಂಧವ್ಯ ಅದಕ್ಕೆಲ್ಲ ಕಾರಣ. ಇವತ್ತು ಕೈ ಹಿಡಿದಂಥ ಹೆಂಡತಿಗೆ, ಒಡ ಹುಟ್ಟಿದಂಥ ಮಕ್ಕಳಿಗೆ ಹೇಳದೇ ಇರುವಂತಹ ವಿಚಾರಗಳನ್ನ ತಾನು ನಂಬಿ ನಡೆದಂತಹ ಗುರುವಿನಲ್ಲಿ ನಿವೇದನೆಯನ್ನ ಮಾಡಿ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ತಾ ಇದ್ದಾನೆ. ಹೀಗಾಗಿ ಗುರು ಶಿಷ್ಯರ ಸಂಬಂಧ ಹಿಂದೆ ಇತ್ತು, ಇವತ್ತು ಇಲ್ಲ ಅಂತಿಲ್ಲ. ಹಿಂದೂ ಇತ್ತು, ಇವತ್ತು ಇದೆ, ಮುಂದೂ ಕೂಡ ಕಾಲಾಂತರದಲ್ಲಿ ಅದು ಯಾವಾಗಲೂ ಇದ್ದೇ ಇರ್ತಾ ಇದೆ. ಅದನ್ನು ನಾಶ ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳಬೇಕಾಗ್ತಾ ಇದೆ. ಕೆಲವು ಜನರು ಬೆಳಗುವಂತಹ ಸೂರ್ಯನಿಗೆ ಇಡೀ ಮಣ್ಣನ್ನು ಎರಚಬಹುದು, ಆದರೆ ಎರಚಿದಂತಹ ಮಣ್ಣು ಸೂರ್ಯನಿಗೆ ತಾಗುವುದಿಲ್ಲ. ಯಾರು ಮಣ್ಣನ್ನು ಎರಚಿದಾರಲ್ಲ ಅದು ಅವರ ಕಣ್ಣಿನಲ್ಲೇ ಬೀಳ್ತಾ ಇದೆ ಹೊರತು ಸೂರ್ಯನಿಗೆ ತಾಗುವುದಿಲ್ಲ. ಹಾಗೆ ಇವತ್ತು ವೀರಶೈವ ಧರ್ಮದ ಸನಾತನ ಪಂಚಪೀಠಗಳನ್ನೇ ಎಲ್ಲ ಜನರು ಕೊಂಡಾಡಿ ಹಾಡಿ ಹೊಗಳುವಂತಹ ಸಂದರ್ಭದಲ್ಲಿ ಕೆಲವು ಜನರು ಈ ಒಂದು ಅಗಾಧವಾದಂತಹ ಅದ್ಭುತ ಶಕ್ತಿಯನ್ನು ಕಂಡು ಸಂತೋಷ ಪಡುವುದರ ಬದಲಾಗಿ ಅವರೇನು ದ್ವೇಷ ಅಸೂಯೆಗಳಿಂದ ಇಂಥ ಮಾತುಗಳನ್ನ ಕೆಲವರು ಆಡುವಂಥವರಿದ್ದಾರೆ. ಆ ಮಾತಿಗೆ ಯಾವುದೇ ಬೆಲೆಯನ್ನು ಕೊಡಬೇಕಾಗಿಲ್ಲ. ನಮ್ಮ ನಮ್ಮ ಕರ್ತವ್ಯಗಳನ್ನು ಧರ್ಮದ ಪರಿಪಾಲನೆಯನ್ನ ಮಾಡಿದರೆ ಅದರಿಂದ ಈ ನಾಡಿಗೆ ನುಡಿಗೆ ಉಜ್ವಲವಾದಂತಹ ಭವಿಷ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ, ಈಗಾಗಲೇ ಶ್ರೀಗಳವರು ಹೇಳಿದಂತೆ ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಾ ಕೇಂದ್ರದಲ್ಲಿ ಬರಲಿರುವಂತಹ ದಸರಾ ಮಹೋತ್ಸವ ನಡೀತಾ ಇದೆ. 34 ದಸರಾ ಪೂರ್ಣ ಮಾಡಿ 35ನೇ ದಸರಾ ಮಹೋತ್ಸವ ನಮಗನಿಸ್ತಾ ಇದೆ. ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ತನ್ನದೇ ಆದಂತಹ ಒಂದು ಹೊಸ ಇತಿಹಾಸವನ್ನ ಬಸವ ಕಲ್ಯಾಣದ ದಸರಾ ಮಹೋತ್ಸವ ನಡೀತಾ ಇದೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇದೆ. ಈಗಾಗಲೇ ಇಲ್ಲಿ ಬಂದಂತಹ ಎಲ್ಲ ಭಕ್ತರಿಗೆ ರಾಜೇಶ್ವರ ಶ್ರೀಗಳು ಹೃದಯ ತುಂಬಿ ಭಾವ ತುಂಬಿ ಕರೆಯನ್ನ ಕೊಟ್ಟಿದ್ದಾರೆ. ಆ ಸಮಾರಂಭದಲ್ಲಿ ತಾವೆಲ್ಲ ಸಕ್ರಿಯವಾಗಿ ಪಾಲ್ಗೊಂಡು ಪುನೀತರಾಗಬೇಕಂತ ನಾವಾದರೂ ಕೂಡ ಈ ಸಂದರ್ಭದಲ್ಲಿ ಸೂಚನೆಯನ್ನ ಕೊಡ್ತಾ, ಇವತ್ತು ಈ ಪೂಜಾ ಕಾರ್ಯದಲ್ಲಿ ದಿವಂಗತ ಧರ್ಮಸಿಂಗ್ ಮುಖ್ಯಮಂತ್ರಿಗಳಾಗಿದ್ದಾಗ ವಿಶೇಷ ಅಧಿಕಾರಿಗಳಾಗಿ AB ಸ್ವಾಮಿಯವರು ಕೆಲಸ ಮಾಡಿದಂಥ ನೆನಪು ಎಲ್ಲರಲ್ಲಿಯೂ ಕೂಡ ಇದೆ. ರಾಚೋಟೇಶ್ವರ ಶ್ರೀಗಳವರ ಆಶೀರ್ವಾದ ಅವರ ಮೇಲೆ, ಅವರ ಮನೆತನದ ಮೇಲೆ ಇರುವ ಕಾರಣ ಇವತ್ತು ಉನ್ನತವಾದಂಥ ಒಂದು ಸ್ಥಾನದಲ್ಲಿ ಅವರಿದ್ದು ಸಾಮಾಜಿಕ ಸೇವೆ ಜೊತೆಗೆ ಧರ್ಮದ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಮಠದ ಬೆಳ್ಳಿ ಪಲ್ಲಕ್ಕಿಗೆ ಯಾರ್ಯಾರು ಎಷ್ಟೆಷ್ಟು ದಾನ ಮಾಡಿದರು, ಆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಈ ಗ್ರಾಮದಲ್ಲಿ ಇವತ್ತು ನಡೀತಾ ಇದೆ ಅನ್ನುವಂಥ ಹರ್ಷವನ್ನ ವ್ಯಕ್ತಪಡಿಸಿದರು. ಪ್ರಾರಂಭದ ದಿನ ಅದೇ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಜಗದ್ಗುರುವರನ್ನು ಮುಹೂರ್ತ ಮಾಡಿಸಿ ಸಂಭ್ರಮದ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಮಾಡಿದ್ದೀರಿ. ಇವತ್ತು ಅದೇ ಅಡ್ಡ ಪಲ್ಲಕ್ಕಿಯಲ್ಲಿ ಕರ್ತೃ ವಿರೂಪಾಕ್ಷೇಶ್ವರ ಸ್ವಾಮಿಯ ಒಂದು ಮಂಗಲ ಮೂರ್ತಿಯ ಉತ್ಸವ ಈ ಗ್ರಾಮದಲ್ಲಿ ನಡೀತಾ ಇದೆ ಅನ್ನುವಂಥ ಹರ್ಷ ತಮ್ಮೆಲ್ಲರಿಗೂ ಕೂಡ ಆಗಿದೆ ಅನ್ನುವಂಥ ಮಾತನ್ನ ಹೇಳಿ, ಹಳೆ ಎತ್ತು ಹೊಳೆಯಲ್ಲಿ ಹೂಡುವಂತ ಗಾದೆ ಮಾತಿದೆ. ನಮ್ಮ ಹುಡುಗಿ ಸಂಸ್ಥಾನ ಹಿರೇಮಠದ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳು ನಾವು ಯಾವತ್ತೂ ಬಂದು ಇಲ್ಲಿಗೆ ಬಂದ ದಿನದಿಂದ ಹಿಡಿದು ಇವತ್ತಿನವರೆಗೆ ಮೇಕರ್ ಮಠದಲ್ಲಿನೇ ವಾಸ್ತವ್ಯ ಮಾಡಿ ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ಪೂಜಾ ಕಾರ್ಯದಲ್ಲಿ, ಧರ್ಮ ಸಮಾರಂಭಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಂತ ಕ್ರಿಯಾಶೀಲರು ನಮ್ಮ ಹುಡುಗಿ ಹಿರೇಮಠದ ಪಟ್ಟಾಧ್ಯಕ್ಷರು. ಅವರ ಆದರ್ಶ ಗುಣಗಳು ಬೆಳೆಯುವಂತಹ ಯುವ ಶಿವಾಚಾರ್ಯರಿಗೆ ದಿಕ್ಸೂಚಿಯಾಗಿರುವಂಥ ಹರ್ಷವನ್ನು ವ್ಯಕ್ತಪಡಿಸಿ, ಈ ಪೂಜಾ ನಂತರದಲ್ಲಿ ಜಗತ್ತು ಇವತ್ತು ಮೂರು ಕಡೆಗೆ ಮೂರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಹೀಗಾಗಿ ಪೂಜಾ ವೇದಿಕೆಯಿಂದ ಹೊರಗೆ ಬಂದ ನಂತರ ಒಂದು ಅರ್ಧ ಮುಕ್ಕಾಲು ಗಂಟೆ ದರ್ಶನ ಕೊಟ್ಟು ಮುಂದೆ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲ ಭಕ್ತರು ಅದಕ್ಕೆ ಸಹಕಾರವನ್ನು ಕೊಡ್ತೀರಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ರಾಜೇಶ್ವರ ಶ್ರೀಗಳು ಈ ಭಾಗದಲ್ಲಿ ಏನು ಅದ್ಭುತವಾದಂತಹ ಕಾರ್ಯಗಳನ್ನು ಮಾಡ್ತಾ ನಡೆದಿದ್ದಾರೆ. ಅವರಿಗೆ ಈ ವರ್ಷ ಬಸವ ಕಲ್ಯಾಣದಲ್ಲಿ ನಡೆಯುವಂಥ ದಸರಾ ಮಹೋತ್ಸವ ಸಂದರ್ಭದಲ್ಲಿ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳಿಗೆ ಶಿವಾಚಾರ್ಯ ರತ್ನ ಅನ್ನುವಂಥ ವಿಶೇಷ ಪದವಿಯನ್ನು ಕೊಟ್ಟು ಶ್ರೀಪೀಠ ಆಶೀರ್ವಾದವನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಮೊಟ್ಟ ಮೊದಲೇ ಈ ಮೇಕರ್ ಗ್ರಾಮದ ಸಮಾರಂಭದಲ್ಲಿ ಉದ್ಘೋಷಣೆಯನ್ನು ನಾವು ಮಾಡ್ತೇವೆ. ಬಹುಶಃ ಈ ಅಪೂರ್ವ 3 ದಿನಗಳ ಕಾಲ ಹೆಣ್ಣು ಮಕ್ಕಳು ತಮ್ಮ ಮನೆಯ ಕೆಲಸ ಕಾರ್ಯಗಳ ಜೊತೆಗೆ ಇಂಥ ಧರ್ಮದ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿರುವಂಥದ್ದು ನಾವು ಎಂದಿಗೂ ಕೂಡ ಮರೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ನಮ್ಮ ಭಾರತೀಯ ಉತ್ಕೃಷ್ಟ ಸಂಸ್ಕೃತಿ ಪರಂಪರೆ ಏನಾದರೂ ಉಳಿದು ಬಂದಿದ್ರೆ ಅದು ತಾಯಂದಿರಿಂದ ಹೊರತು ಬೇರೆ ಯಾರಿಂದಲೂ ಕೂಡ ಅಲ್ಲ. ನಿಮ್ಮ ಹೊಟ್ಟೆಯ ಮಕ್ಕಳಿಗೆ ಸಂಸ್ಕಾರ ಮತ್ತು ಉತ್ತಮ ಮಾರ್ಗದರ್ಶನ ಕೊಡುವುದರ ಮೂಲಕ ಆರೋಗ್ಯಪೂರ್ಣ ಸಮಾಜಕ್ಕೆ ನಿಮ್ಮೆಲ್ಲರ ಕೊಡುಗೆ ಅಮೂಲ್ಯವಾದದ್ದು ಅನ್ನುವಂಥ ನೆನಪನ್ನ ತಮ್ಮೆಲ್ಲರ ಮನಕ್ಕೆ ತಂದು, ಸಮಯ ಬಹಳ ಆಗಿರೋದ್ರಿಂದ ತಾವೆಲ್ಲ ಇನ್ನೂ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕಾದ ಕಾರಣ ಹೆಚ್ಚಿಗೆ ಏನನ್ನೂ ಕೂಡ ಪ್ರಸ್ತಾಪಿಸದೆ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೆ, ಕಾರ್ಯಕ್ರಮದ ಸಂಘಟಕರಿಗೆ, ಸಹಕರಿಸಿದಂಥ ಎಲ್ಲ ದಾನಿಗಳವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ನಿಮ್ಮೆಲ್ಲರ ಕುಲದೈವ ನಿಮಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶುಭ ಭೂಯಾತ್.
ಈ ಒಂದು ಕಾರ್ಯದಲ್ಲಿ ನಮ್ಮ ಧನಯ್ಯ ಸ್ವಾಮಿ ಮಠಪತಿಯಪ್ಪ ನಿರಂತರವಾಗಿ ಭಕ್ತರ ಸಂಬಂಧ ಸಂಪರ್ಕ, ರಾಜುಟೆಪ್ಪರ ಕಾಲದಲ್ಲೂ ಕೂಡ ಸೇವೆಯಲ್ಲಿದ್ದ. ಇವತ್ತೂ ಕೂಡ ಈ ಒಂದು ಬೆಳ್ಳಿ ಪಲ್ಲಕ್ಕಿ ಸೇವೆ ಇರ್ಬೋದು, ಮಠದ ಯಾವುದೇ ಜವಾಬ್ದಾರಿ ಕೆಲಸಗಳಿರ್ಬೋದು, ಸೇವೆ ಮಾಡ್ತಕ್ಕಂಥ ನಮ್ಮ ಧನಯ್ಯ ಸ್ವಾಮಿ ಅವರಿಗೆ ಆಶೀರ್ವಾದವಾಗ್ತದೆ.
ಹೋಗಲೇ ಒಳಗಡೆ ಹೋಗು, ಹೋಗು ಒಳಗಡೆ ಹೋಗು.
ಎಲ್ಲರೂ ಪ್ರಸಾದ ತೆಗೆದುಕೊಂಡು ಹೋಗ್ರಿ, ಪ್ರಸಾದ ತಗೊಂಡು ಬರ್ರಿ. ಬಂದ ನಂತರ ಸನ್ನಿಧಿಯವರು ಪ್ರಸಾದ ಮುಗಿದಿರ್ತದ. ವಿರೂಪಾಕ್ಷೇಶ್ವರ ಪಲ್ಲಕ್ಕಿಗೆ ಚಾಲನೆಯನ್ನು ಕೊಡ್ತಾರೆ. ವಿರೂಪಾಕ್ಷೇಶ್ವರ ದರ್ಶನ ಮಾಡಕ್ರಿ. ಹಂಗೆ ಪಲ್ಲಕ್ಕಿ ತಗೊಂಡು ಮೆರವಣಿಗೆ ಮಾಡೋದ್ರೊಂದಿಗೆ ಗುರುಗಳ ದರ್ಶನ ಆಗ್ತದ, ವಿರೂಪಾಕ್ಷೇಶ್ವರ ದರ್ಶನ ಆಗ್ತದ. ಎಲ್ಲರಿಗೂ ತೀರ್ಥ ಪ್ರಸಾದವನ್ನು ಸಿಕ್ಕಿದೆ. ಮುಂದೆ ಒಳ್ಳೆ ರೀತಿಯಾಗಿ ಮುಂದೆ ಕಾರ್ಯಕ್ರಮ ಇದೆ. ಹೋಗಿ ಜಲ್ದಿ ಊಟ ಮಾಡ್ಬಾರ್ದು. ಮತ್ತೆ ಮಳೆ ಬಿ ಹೊಂಟದೆ ನಿಮ್ ಸಂಗಡ. ಹ್ಯಾಂಗ ಕರ್ಕೊಂಡು ಬಂದಿದೆ ಯಾವುದೇ ನಿಮ್ಗೆ ಎಲ್ಲರೂ ಸಾಕ್ ಸಾಕ್ ಮಾಡಿ ಇಟ್ಟು ನನಗೆ ಹೈರಾಣ ಹೈರಾಣ ಆಗೋದು. ಮಳಿ ತಗೊಂಡ್ ಬಂದ್ರೆ ಹೊರಗೆ ಹೋಗಿ ಏಟ್ ಹೈರಾಣ ಆಯ್ ಅನ್ಸುತ್ತಿ. ಚಲೋ ಕೊಡ್ತೀನಿ ಅಂತ ಚಲೋ ಟೆಂಟ್ ಹೊಡ್ಸರ್ ಅರ್ಧ ಸಂಗಡ ಕೂಡ ಹೋಗಿರ್ಲಿಲ್ಲ. ಹೋಗಿ ಊಟ ಮಾಡ್ಬಾರಿ ಇವತ್ತು. ಊಟ ಮಾಡ್ಬಾರಿ. ಪಲ್ಲಕ್ಕಿ ಚಲೋ ಜಲ್ದಿ ಮಳಿ ಖುಲ್ಲ ಇತ್ತು ಅಂತಂದ್ರೆ ಅಲ್ಲಿ ಎಲ್ಲರಿಗೂ ಮತ್ತೆ ನಿಮ್ದೆಲ್ಲ ಕಾರ್ಯಕ್ರಮ ಮಾಡ್ಲಕ್ ಬರ್ತದೆ ಹೊಲಮನಿಗೆ. ನಿಮ್ದೆಲ್ಲ ಕೋಲಾಟ, ನಿಮ್ ಭಜನ, ನಿಮ್ಮ ಹಾಡ, ನಿಮ್ ದಿನ ಮತ್ತೆ ನಿಮ್ ಕಾರ್ಯಕ್ರಮ ಇರ್ತಾವ.
ಅವೆಲ್ಲ ಭಾಗಿಯಾಗಿ ಕಾಣ್ಲಿಕ್ಕೆ ಬರ್ತಿದ್ರು. ಜಗದ್ಗುರು ಮಹಾಸನ್ನಿಧಿಯವರ ಫೋಟೋ ಇದೆಲ್ಲ ನನ್ನ ಕಡೆ ಯಾರು ಕೊಡಬೇಡ, ಗಂಧದಾಗ ಹಾಕ್ರಿ, ಸುಮ್ಮನೆ ತಗೊಂಡೇ ಮಾಡ್ತೀನಿ. ಅದಕ್ಕೆ ಜಗದ್ಗುರು ಮಹಾಸನ್ನಿಧಿಯವರ ಫೋಟೋಗಳಿವೆ. ಮನೆಗೆ ಹಚ್ಚುವ ಸಲುವಾಗಿ ಫೋಟೋ ತಗೊಂಡು ಹೋಗಿ. ಸುಮ್ಮನೆ ಯಾರು ಇಡ್ಲತ್ತೀರ ಆ ಕಡೆ ಈ ಕಡೆ ಮನೆ ಬೇಕಾದ ಫೋಟೋಗಳು. ಒಂದು ರೇಣುಕಾಚಾರ್ಯ ಫೋಟೋ ಇಡಬೇಕು, ಒಂದು ನಿಮ್ಮ ಗುರುವಿನ ಫೋಟೋ ಇಡಬೇಕು.
ಸಮಸ್ತ ಸದ್ಭಕ್ತರ ಒಂದು ಸವಿನಯ ಪ್ರಾರ್ಥನೆ. ಅಲ್ಲಿವರೆಗೆ ರಂಭಾಪುರಿ ಪೀಠದಿಂದ ಬಂದಿರತಕ್ಕಂತಹ ರಾಮದುರ್ಗದ ಬಸವ ಸ್ವಾಮಿಯವರ ಹತ್ರ ಜಗದ್ಗುರು ಮಹಾಸನ್ನಿಧಿಯವರ ಫೋಟೋಗಳು, ಬುಕ್ಸ್ಗಳು, ಕ್ರಿಯಾಭಸ್ಮಗಳು ಅಲ್ಲಿ ಸಿಗ್ತಾ ಇದ್ದಾವೆ. ದಯವಿಟ್ಟು ಪ್ರತಿಯೊಬ್ಬರು ತೆಗೆದುಕೊಳ್ಳಬೇಕಾಗಿ ವಿನಂತಿ. ಮತ್ತು ವಿಶೇಷವಾಗಿ ಭಕ್ತರ ಕಾಮಧೇನು ಕಲ್ಪತರು, ಮನಪರಿವರ್ತನಾ ಕಾರಕ ಯೋಗಿ, ಜ್ಞಾನ ಯೋಗಿ, ತ್ರಿಶೂಲ ಇರುವಂತಹ ಹಸಿರು ಪೀಠದ ಒಡೆಯರು, ಅಖಿಲ ವರೇಣ್ಯರು, ಅಸನ್ಮುಖದ ಕುಶಲ ರೇಣುಕರು ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಅಮೃತಹಸ್ತದಿಂದ ಸಿದ್ಧಿಗೊಂಡು ಪೂಜೆಗೊಂಡಿರ್ತಕ್ಕಂತಹ ಓಜಿಗಳ ರುದ್ರಾಕ್ಷ ತವರೂರಾಗಿರುವ ನೇಪಾಳದಿಂದ ತರಿಸಿರುವ ಶಾಲಾ ಕಾಲೇಜ್ ಕಲಿಯುವಂತಹ ವಿದ್ಯಾರ್ಥಿಗಳಿಗಾಗಿ, ವಿದ್ಯಾಭ್ಯಾಸಕ್ಕಾಗಿ, ನೆನಪಿನ ಶಕ್ತಿಗಾಗಿ, ಮಕ್ಕಳ ಜ್ಞಾಪಕ ಶಕ್ತಿಗಾಗಿ ನಾಲ್ಕು ಮುಖದ ಸರಸ್ವತಿ ರುದ್ರಾಕ್ಷಿಗಳನ್ನ ನಾನೇ ಕೊಡ್ತಾ ಇದ್ದೀನಿ.
ಸೈಡಲ್ಲಿ ಸೈಡಲ್ಲಿ.
ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಊರುಗಳ ಕಟ್ಟಬೇಕಾಗಿ ವಿನಂತಿ. ವಿಶೇಷವಾಗಿ ಶ್ರೀಮದ್ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಅಮೃತಹಸ್ತದಿಂದ ಸಿದ್ಧಿಗೊಂಡಿರ್ತಕ್ಕಂತಹ ಮಕ್ಕಳ ಜ್ಞಾಪಕ ಶಕ್ತಿಗಾಗಿ ಚಾರು ಮುಖಿ ರುದ್ರಾಕ್ಷಿ, ನಾಲ್ಕು ಮುಖದ ರುದ್ರಾಕ್ಷಿ ದಯವಿಟ್ಟು ಎಲ್ಲರೂ ತೆಗೆದುಕೊಳ್ಬೇಕು.
ಓ, hello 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 hello. ಸೈಡಾಗಿ. ಸರ್. ಹಾಂ, ಇದೆ ಇದೆ ಸರ್.
ಯಾವತ್ತೂ ಪಕ್ಕದಾಗ ಇದ್ದವ್ರು ಮರೆಯಲ್ಲ. अभी पूछता हूँ मैं उसको, अभी निकलना है अपने को भी। लास्ट इतना था रात में का नको रुको बोल रहा था, नहीं देखने पूछता, अगर वो बोले तो फोन लगा तो नहीं बोले तो निकलता। ठीक।